ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಶ್ರಾವಣ ಶುಭ ಸಂಜೆ ಕಾರ್ಯಕ್ರಮಕ್ಕೆ ಆಗಮಿಸತಕ್ಕಂಥ ಎಲ್ಲ ನನ್ನ ಸಹೋದ್ಯೋಗಿ ಮಿತ್ರರಿಗೂ ಮತ್ತು ನನ್ನ ಗುರು ಹಿರಿಯರಿಗೂ ವಂದಿಸ್ತಾ ಈ ಒಂದು ಹಾಸ್ಯ ಕಾರ್ಯಕ್ರಮ, ಶ್ರಾವಣ ಶುಭ ಸಂಜೆ ಕಾರ್ಯಕ್ರಮನ ಒಂದೆರಡು ಹಾಸ್ಯದ ತುಣುಕುಗಳನ್ನು ನಿಮ್ಮ ಮುಂದೆ ಹಂಚ್ಕೊಳ್ಳಿಕ್ಕೆ ನನಗೊಂದು ಅವಕಾಶ ಸಿಕ್ಕಿದೆ. ಈ ಅವಕಾಶ ಮಾಡಿಕೊಟ್ಟಂಥ ಎಲ್ಲರಿಗೂ ನಾನು ಋಣಿಯಾಗಿರ್ತೀನಿ ಅಂತ ಹೇಳ್ಕೊಳ್ತಾ, ಸ್ನೇಹಿತರೆ, ಹಾಸ್ಯ ಅಂದರೆ ಎಲ್ಲಿ ಬರುತ್ತೆ? ಎಲ್ಲಿ ಬೇಕಾದ್ರೂ ಬರ್ಬೋದು. ಗಂಡ ಹೆಂಡತಿ ನಡುವೆ ಹಾಸ್ಯ ಬರುತ್ತೆ, ಅತ್ತೆ ಮಾವ ನಡುವೆ ಹಾಸ್ಯ ಬರುತ್ತೆ, ಸತ್ತವ್ರ ಮನೇಲಿ ಹಾಸ್ಯ ಬರುತ್ತೆ. ಪ್ರಾಣೇಶ್ ಸರ್ ಹೇಳ್ತಿರ್ತಾರೆ, ಎಲ್ಲಿ ಬೇಕಾದ್ರೂ ಹಾಸ್ಯಕ್ಕಿಂಥದ್ದೇ ಜಾಗ ಅಂತ ಇಲ್ಲ, ಎಲ್ಲಿ ಬೇಕಾದ್ರೂ ನಾವು ಹಾಸ್ಯವನ್ನು ಸೃಷ್ಟಿ ಮಾಡ್ಕೋಬೋದು. ನಗು ಮನಸ್ಸಿನಲ್ಲಿ ಅಡಗಿರುವ ನಗು ದುಃಖವನ್ನು ಮಡಿಗಟ್ಟಿ ಅದನ್ನು ನಗಿಸುವ ಒಂದು ಪ್ರಯತ್ನವೇ ಈ ಒಂದು ಹಾಸ್ಯ. ಹೌದಾ? ಎಷ್ಟೋ ಜನ ಇವತ್ತು ಹೆಣ್ಮಕ್ಳು ತವ್ರ ಮನೆಗೆ ಹೋಗಿದ್ದಾರೆ ಶ್ರಾವಣ ಅಂತ. ಆಷಾಢಕ್ಕೆ ಅಂತ ಹೋದ್ರೆ ಒಂದು ನಮೂನೆ ಚಿಂತೆ, ಶ್ರಾವಣಕ್ಕೆ ಅಂತ ಹೋದ್ರೆ ಒಂದು ನಮೂನೆ ಚಿಂತೆ. ಆಷಾಢಕ್ಕೆ ಅಂತ ಹೋದ್ರೆ ಖುಷಿಯಿಂದ ಮನೆಗೆ ಬಂದರೆ, ಶ್ರಾವಣ ಅಂತ ಹೋಗೋದು ಚಿಂತೆಯಿಂದ ಹೋಗ್ತಾರೆ. ತವ್ರ ಮನೆಗೆ ಹೋಗೋದು ಒಂದು ಚಿಂತೆ ಆದರೆ, ಇಲ್ಲಿ ನನ್ನ ಗಂಡ ಏನು ಮಾಡ್ತಾನೋ ಅನ್ನೋದು ಇನ್ನೊಂದು ಚಿಂತೆ. ಎಲ್ಲಿ ಹೋಗ್ತಾನೋ, ಯಾವ ಹೋಟ್ಲಾಗ ತಿಂತಾನೋ, ಯಾರ ಜೊತೆ ಸೇರ್ತಾನೋ, ಯಾವ ಮನೆಗೆ ಉಣ್ತಾನೋ ಇಲ್ಲೋ, ಇದು ಅನುಮಾನ. ಹೌದಾ? ಎಷ್ಟು ಯಾಕಂದರೆ ಮನೆ ಜವಾಬ್ದಾರಿ ಹಂಗಿರುತ್ತೆ ಹೆಣ್ಮಕ್ಳಿಗೆ. ಇನ್ನು ಕೆಲವೊಂದು ವಿಚಾರದಲ್ಲಿ ಆಸೆ ಎಲ್ಲಿ ಬರುತ್ತೆ ಅಂದರೆ, ಈ ಕಳ್ಳತನ ಮಾಡೋದ್ರಲ್ಲಿ ಆಸೆ ನೋಡಿರಿ. ಈ ಕಳ್ಳ ಕಳ್ಳರು ಕಳ್ಳತನ ಮಾಡ್ತಾಯಿರ್ತಾರೆ. ಈ ಕಳ್ಳತನ ಮಾಡೋರಲ್ಲೂ ಆಸೆ ಪ್ರಜ್ಞೆ ಇರುತ್ತೆ. ಯಾಕೆ ಅಂದರೆ, ನಾನು ಮೊನ್ನೆ ಮನೆ ಹತ್ರ ನಿಂತಿದ್ದೆ, ಒಬ್ಬ ವ್ಯಕ್ತಿ ಬಂದ, ಸರ್ ನಮಸ್ತೆ ಅಂದ. ಹಾಂ ಹೇಳಿ ನಮಸ್ತೆ ಸರ್, ಅಕ್ಕರಿದಾರ ಮನೆಯಲ್ಲಿ? ಇಲ್ಲಪ್ಪ, ತವ್ರ ಮನೆಗೆ ಹೋಗಿದ್ದಾರೆ. ಸರಿ ಬಿಡಿ ಸರ್, ಬರ್ತೀನಿ ಅಂದ. ನಾನು ಕರೆದೆ, ಹೋಯ್ತಂಬ ಬಾರಪ್ಪ ಇಲ್ಲಿ ಅಂದೆ. ಹೇಳಿ ಸರ್ ಅಂದ. ಅಲ್ಲಪ್ಪ, ನೀನು ಯಾರಂತ ಗೊತ್ತಾಗಲಿಲ್ಲಲ್ಲ. ಸರ್, ನಾನು ಕಳ್ಳ ಅಂದ. ಕಳ್ಳ ಅಲ್ಲಪ್ಪ, ಮತ್ತು ಇಲ್ಲಿ ಏನಕ್ಕೆ ಬಂದಿದ್ದೆ? ಏನು ಅಕ್ಕರ್ ಅದಾರ ಅಂತ ನೋಡ್ಕೊಂಡು ಹೋಗಕ್ಕೆ ಬಂದಿದ್ದೆ. ಯಾಕಪ್ಪ ನೀನು ಕಳ್ಳಗೂ ನಿನಗೂ ಏನು ಸಂಬಂಧ? ಸರ್ ನೋಡಿ ಸರ್, ನಾವು ಯಾರ ಮನೆಗೆ ಹೆಣ್ಣು ಮಕ್ಳು ಇರ್ತಾರೋ ಅಲ್ಲಷ್ಟೇ ನಾವು ಕಳ್ತನಕ್ಕೆ ಹೋಗೋದು. ಹೆಣ್ಮಕ್ಳು ಇಲ್ಲ ಅಂದರೆ ನಾವು ಅವ್ರ ಮನೆಗೆ ಕಳ್ತನಕ್ಕೆ ಬರೋಲ್ಲ. ಇದು ನಮ್ಮ ರೂಲ್ಸು. ನನಗೆ ಆಶ್ಚರ್ಯ ಬಿಡ್ತು. ಅಲ್ಲಿ ಬಾರಪ್ಪ ಇಲ್ಲಿ, ಕಳ್ತನ ಮಾಡೋಕ್ಕೂ ಹೆಣ್ಮಕ್ಳದಕ್ಕೂ ಏನು ಸಂಬಂಧ? ಸರ್ ನೋಡಿ ಸರ್, ಯಾರ ಮನೇನ ಹೆಣ್ಣು ಮಕ್ಕಳನ್ನು ಮನೆ ಲಕ್ಷ್ಮಿ ಅಂತ ಹೇಳ್ತಾರೆ. ಯಾರ ಮನೆಯಲ್ಲಿ ಹೆಣ್ಣು ಮಕ್ಳು ಇರ್ತಾರೋ ಆ ಮನೇಲಿ ಲಕ್ಷ್ಮಿ ಕಾಲು ಮುರ್ಕೊಂಡು ಬಿದ್ದಿರ್ತಾಳೆ. ಸಾಸಿವೆ ಕಾಳು ಕೈ ಹಾಕೋ ದುಡ್ಡು ಸಿಗುತ್ತೆ, ಜೀರಿಗೆ ಡಬ್ಬಲ್ ಕೈ ಹಾಕೋ ದುಡ್ಡು ಸಿಗುತ್ತೆ, ಬೀರು ತೆಗೆದಪ್ಪ ಅಂದರೆ ಬಂಗಾರ ಸಿಗುತ್ತೆ.
ಕೊನೆಗೆ ಏನೂ ಸಿಗಲಿಲ್ಲ ಅಂದ್ರೆ ಒಳಗೆ ಅಡುಗೆ ಕೋಣೆಗೆ ಹೋದರೂ ಒಟ್ಟು ಒಳ್ಳೆ ಊಟ ಸಿಗುತ್ತೆ. ಆದರೆ ತವ್ರ ಮನೆಗೆ ಹೆಂಡ್ತಿ ಹೋತಂದ್ರೆ ಏನು ಸಿಗುತ್ತೆ? ಎಲ್ಲ ಬಂಗಾರ ಬಳೆ ಓಟ್ ದೋಚ್ಕೊಂಡು ಹೆಗ್ಲ ಮೇಲೆ ಹಾಕ್ಯಂಡು ಹೋಗಿರ್ತಾರೆ. ಇಲ್ಲಿ ಏನು ಸಿಗುತ್ತೆ ಸರ್? ಒಣ ರೊಟ್ಟಿ ಅಂತ. ಅಂದರೆ ಎಷ್ಟು ಬುದ್ಧಿವಂತಿದೆ ಕಳ್ಳರಿಗೆ ಒಂದೊಂದು. ಯಾರ ಮನೆಗೆ ಹೆಣ್ಮಕ್ಳು ಹತ್ರ ಅವ್ರ ಮನೆಗೆ ಅಷ್ಟೇ ಅವ್ರು ಕಳ್ತನಕ್ಕೆ ಹೋಗೋದು. ಹೆಣ್ಮಕ್ಳು ಅಂದ್ರೆ ಕಳ್ತನಕ್ಕೆ ಹೋಗಲ್ಲ, ಯಾಕಂದ್ರೆ ಅವ್ರು ಏನೆಲ್ಲ ಎಲ್ಲ ಹಾಕ್ಯಂಡು ಹೋಗಿರ್ತಾರೆ ಅಂತ. ಹಾಂ, ಎಂತೆಂಥ ಆಸ್ತಿಗಳಲ್ವ. ಇನ್ನು ಈ ಗಂಡ ಹೆಂಡ್ತಿ ಹೆಂಗಪ್ಪ ಅಂದರೆ, ಯಜಮಾನ್ರು ಹೇಳ್ತಾರೆ, ಸಮರಸವೇ ಜೀವನ, ಸಮರಸವೇ ಜೀವನ. ಸಮರ ಮತ್ತು ರಸಾಯನ ಎರಡೂ ಜೀವನದಲ್ಲಿದ್ದರೆ ಮಾತ್ರ ಅದು ಸಂಸಾರ ಆಗುತ್ತೆ, ಇಲ್ಲ ಅಂದರೆ ಅದು ಸಂಸಾರ ಆಗಲ್ಲ. ಈಗ ಸಮರಸ ನಾವು ಎಲ್ಲಿ ಕಾಣ್ತಾ ಇಲ್ಲ ಸ್ನೇಹಿತರೆ, ಬರೀ ಸಮರ ಸಮರ ಸಮರ, ಬರೀ ಹೊಡೆದಾಟಗಳು. ಹೌದಾ? ಯಾಕಂದರೆ ಹಾಸ್ಯ ಪ್ರಜ್ಞೆ ಇಲ್ಲ ಜೀವನದ. ಅದರೆಲ್ಲ ಯೋಚನೆ ಮಾಡ್ಕೊಂತ ಕೂತ್ಕೊಂಡ್ಬಿಟ್ರು. ಬೆಳಗ್ಗೆ ಇನ್ನೇನು ಪೂಜೆ ಟೈಮು, ಬೆಳಗ್ಗೆ ಪೂಜೆಗೆ ಹೋಗ್ಬೇಕು, ಯಾರು ಹೋಗ್ಬೇಕು? ರಾತ್ರಿ ಯೋಚನೆ ಮಾಡಿ ನಿದ್ದೆನೇ ಬರಲಿಲ್ಲ ಗಂಡಗೆ ಹೆಂಡ್ತಿಗೆ. ಇಬ್ಬರು ಏನು ಮಾಡಿದ್ರು, ಒಂದು ಪ್ಲಾನ್ ಮಾಡಿಬಿಟ್ರು. ಆ ಧಾರಾವಾಹಿನಲ್ಲಿ ನಾನು ಹೇಳ್ತಿರೋದು, ಸೊಸೆ ನೋಡ್ತಕ್ಕಂಥ ಹೆಂಡ್ತಿ ನೋಡ್ತಕ್ಕಂಥ ಧಾರಾವಾಹಿನಲ್ಲಿ ಅದು ಟ್ವಿಸ್ಟ್ ಇರೋದು ಏನು, ಇಬ್ಬರು ನಿದ್ದೆ ಗುಳಿಗೆ ಹಾಕ್ಕೊಂಬಂದ್ಬಿಟ್ರು ಹಾಲಲ್ಲಿ. ಏನು ಅತ್ತೆ ರಾತ್ರಿ ಭಾಳ ಸುಸ್ತಾಗಿದ್ರಿ, ಈ ಹಾಲು ಕೊಡೋ ಮನೆ ಕೇಳ್ರಿ ಅಂತಂದು ಸೊಸೆ ನಿದ್ದೆ ಗುಳಿಗೆ ಹಾಕಿದ್ರೆ ಹಾಲು ಕೊಡ್ತಾಳೆ, ಸೊಸೆ ಮನೆ ಕೇಳಲಿ ಅಂತ ಅತ್ತೆ ನಿದ್ದೆ ಗುಳಿಗೆ ಹಾಕಿದ್ರೆ ಹಾಲು ಕೊಡ್ತಾಳೆ. ಇನ್ನು ಸೊಸೆ ಕುಡಿಯೋಕೆ ಹಿಂಗೆ ಹೋಗ್ಬೇಕು, ಯಾರ ಬೆಲ್ ಮಾತು ಕೆಳಗಿಡೋದು, ಇನ್ನು ಅತ್ತೆ ಕುಡಿಯೋಕೆ ಹೋಗ್ಬೇಕು. ಹೀಗೆ ಒಬ್ರಿಗೊಬ್ರು ಒಬ್ರಿಗೊಬ್ರು ಅವ್ರು ಕುಡಿದ್ರಂತ ಇವ್ರು, ಇವ್ರು ಕುಡಿಲಿ ಅಂತ ಅವ್ರು ಹಿಂಗೆ ಮಾತಾಡ್ಕೊಂತ ಬಂದರು ಹೊರತು ಯಾರ್ಯಾರು ಹಾಲು ಕುಡಿಲಿಲ್ಲ. ಇದನ್ನು ಅವನ ಹೆಂಡ್ತಿ ಹಿಂಗೆ ನೋಡ್ಕೊಂತ ನಿಂತಿದ್ಲು, ಯಾರು ಹಾಲು ಕುಡಿತಾರೆ, ಯಾರು ಹಾಲು ಕುಡಿತಾರೆ? ಇವನು ಗಂಡಗೆ ಪಾಪ ಮುಂದೆ ಹಿಡಿದಾಳೆ, ಸಾಂಬಾರು ಹಾಕಂಗಿಲ್ಲ. ಅವನೇ ಸಿಟ್ಟು ಬಂದು ಸಾಂಬಾರು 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 ಅಂತ ಕೊನೆ ಸಿಟ್ಟು ಬಂದು, ಏಯ್ ಸಾಂಬಾರು ತರ್ತೀಯಲ್ಲ ಅಂತ. ಸಾಂಬಾರು ತರ್ತೀಯಲ್ಲ ಅಂದ್ಕೂಡಲೇ ಹೆಂಡ್ತಿ ಓಡ ಒಳಗೆ ಹೋಗಿ ಸಾಂಬಾರು ತಗೊಂಬಂದು ಹಿಂಗೆ ತಿರಿ ಹಾಕಿ ತಿನ್ಬೇಕು, ಆ ಸೀನೇ ಮುಗಿದೋಗ್ಬಿಡುತ್ತೆ. ಯಾರು ಕುಡಿದ್ರು ಅನ್ನೋದೇ ಗೊತ್ತಾಗಲಿಲ್ಲ ಯಾವಾಗ. ತಿಕ್ಕಲು ಬಂದ್ಬಿಡ್ತು ನೋಡ್ರಿ, ಸಾಂಬಾರು ಸೋಡ್ಸ ಅಂದ ಕಟ್ಟನ ಕಡದ್ಬಿಟ್ರು. ಅವನೆಲ್ಲ ಎಚ್ಚರ ತಪ್ಪಿ ಬಿದ್ದುಬಿಟ್ಟ. ತಗ ಅಕ್ಕಪಕ್ಕ ಮನೆಯವರೆಲ್ಲ ಸೇರಿಕೊಂಡು ದೊಡ್ಡ ಗಲಾಟೆ ಆಯ್ತು, ಆಸ್ಪತ್ರೆಗೆ ಸೇರಿಸಿದ್ರು, ಕೇಸ್ ಆಯ್ತು. ಏನು ಕೇಸು? ಹಿಂಗೆ ಹಿಂಗಾಯ್ತು. ಅದನ್ನು ನಮ್ಮ ಸ್ಟೇಷನ್ ಸಬ್ ಇನ್ಸ್ಪೆಕ್ಟ್ರು ಇದ್ದರು, ಬಸವಂತಪ್ಪ ಅಂತ. ಅವೊಬ್ಬರು ಪಿ ಸಿ ಇದ್ದರು, ನಾಗೇಂದ್ರಪ್ಪ ಅಂತ. ಇವರಿಬ್ರಿಗೂ ಅದು ಹ್ಯಾಂಡ್ಲ್ ವಹಿಸಿದ್ರು ಅದನ್ನ ಕೇಸನ್ನು. ಇವರು ನೋಡಿದ್ರು, ಸ್ಟೇಷನ್ಗೆ ಬಂದರು, ಎಲ್ಲ ವಿಚಾರ ತಗೊಂಡ್ರು, ಆಸ್ಪತ್ರೆಗೆ ಹೋದರು, ಎಲ್ಲ ವಿಚಾರ ತಗೊಂಡ್ರು. ಇನ್ನೇನು ಆಯಮ್ಮನ ಅರೆಸ್ಟ್ ಮಾಡ್ಕೊಂಬರಕ್ಕೆ ಹೋಗ್ಬೇಕು ಅಂತಂದು ಒಂಟು ಜೀಪ್ ತಗೊಂಡು ಅಷ್ಟೊತ್ತಿಗೆ ಮನೆಯಿಂದ ಫೋನ್ ಬಂತು. ರೀ ಎಲ್ಲಿದ್ದೀರ? ಏ ನಾನು ಹಿಂಗೆ ಒಂದು ಕೇಸ್ ಇತ್ತು, ಅಟೆಂಡ್ ಮಾಡೋಕೆ ಹೋಗ್ತಾಯಿದ್ದೀನಿ. ಏನು ಕೇಸದು? ಏನಿಲ್ಲ, ರಾತ್ರಿ ಈ ಥರ ಒಂದು ನಡೆದಿತ್ತು, ಈ ಥರ ಘಟನೆ ಧಾರಾವಾಹಿ ಬರ್ತಾಯಿತ್ತು, ಆ ಧಾರಾವಾಹಿನಾಗ ಈ ಥರ ಸೀನ್ ಬಂದಿತ್ತಂತೆ, ಅದು ನೋಡೋಕೆ ಗಂಡ ಹೆಂಡ್ತಿ ಹೊಡೆದಾನೆ, ಹೆಂಡ್ತಿ ಗಂಡ ಹೊಡೆದಾನೆ ಹೊಡೆದಾಳೆ, ಅವನು ಎಚ್ಚರ ತಪ್ಪಿದಾನೆ, ಆಯಮ್ಮನ ಅರೆಸ್ಟ್ ಮಾಡ್ಕೊಂಬರ್ತೀನಿ, ಬರ್ರಿ ಊಟ ಮಾಡ್ಕೊಂಡು ಹೋಗ್ರಿ ಅಂತ ಹೆಂಡ್ತಿ ಸ್ವಲ್ಪ ಇಲ್ಲ ತಗ ಅದನ್ನ ಏ ಈಗ ಹೋಗ್ಬೇಡ ನೀನು, ಈಗ ನೀನು ಅವ್ರ ಮನೆಗೆ ಹೋಗ್ಬೇಡ ಅಂತ ಫೋನ್ ಮಾಡಿದೆ ಹೆಂಡ್ತಿ. ಯಾಕೆ? ಯಾಕೆಂದರೆ ರಾತ್ರಿ ಆಗಿರೋ ಧಾರಾವಾಹಿ ಈಗ ಮತ್ತೆ ಅದೇ ಟೆ ಇದೇ ಟೈಮಿಗೆ ಟೆಲಿಕಾಸ್ಟ್ ಆಗ್ತಾ ಇರುತ್ತೆ. ಏನು ಎಸ್ ಪಿ ಸಾಹೇಬ್ರಿಗೆ ಹಂಗೆ ಒಂಥರ ಬೆಚ್ಚಗೆ ಬಿಡ್ತು. ಹಾಂ ಅಯ್ಯಪ್ಪ, ಈ ನಾವು ಹೋಗೋ ಟೈಮಿಗೆ ಇದೇ ಧಾರಾವಾಹಿನೇ ಬಂದಿರ್ತಾರೆ, ನಮಗೂ ಹೊಡೆದ್ರೆ ಕಷ್ಟ ಆಯಮ್ಮ ಅಂತಂದು ಆಯ್ತು ಬಿಡು ಅಂತಂದು ಹೆಂಡ್ತಿ ಕೇಳಿದೆ, ಹೌದು ನಿನಗೆ ಹೆಂಗೆ ಗೊತ್ತಿದು? ನಾನು ಮನೇಲಿ ಅದೇ ಧಾರಾವಾಹಿನೇ ನೋಡ್ತಿರೋದು. ಎಸ್ ಪಿ ಸಾಹೇಬ್ರು ಎಸ್ ಐ ಸಾಹೇಬ್ರು ಅಂತ ಇದಾಗ್ಬಿಡ್ತು. ಆ ಕಡೆಗೆ ಹೋಗೋನು ಈ ಕಡೆಗೆ ಹೋಗೋನು ಆ ಕಡೆ ಹೋಗೋನು, ಯಾಕಂದ್ರೆ ಇಬ್ಬರು ಅದೇ ಧಾರಾವಾಹಿನೇ ನೋಡ್ತಾ ಇದ್ದಾರೆ, ಎಲ್ಲಿ ಏನೂ ಕೇಳೋಂಗಿಲ್ಲ. ಅದಕ್ಕೆ ಹೇಳಿದ್ರು, ಇಲ್ಲ ಇಲ್ಲಿ ನಮ್ಮ ಕಾನ್ಸ್ಟೇಬಲ್ ತಿಪ್ಪಣ್ಣವ್ರ ಮನೆಗೆ ಮಗಳದು ಬರ್ತಡೇ ಇದೆ, ನಾನು ಅಲ್ಲೇ ಊಟ ಮಾಡ್ತೀನಿ ಹಂಗಂದ ತಕ್ಷಣ ಕಾನ್ಸ್ಟೇಬಲ್ ತಿಪ್ಪಣ್ಣ ಉದ್ದಕ್ಕೆ ಅಡ್ಡ ಬಿದ್ದುಬಿಟ್ಟ ಸಾಹೇಬ್ರಿಗೆ. ಕೈ ಮುಗಿತೀನಿ ಸಾಹೇಬ್ರೆ, ಮನೆಗೆ ಹೋಗೋದು ಬೇಡ, ನನಗೆ ಒಂದು ತಿಂಗಳು ಸಂಬಳದಲ್ಲಿ ಪರವಾಗಿಲ್ಲ, ಹೋಟ್ಲಲ್ಲಿ ನೀವು ಊಟ ಕೊಡಿಸಿ ನಮ್ಮ ಮನೆಗೆ ಹೋಗೋದು ಬೇಡ. ಯಾಕೆ? ಯಾಕಂದ್ರೆ ನಮ್ಮ ಮನೆಗೂ ಅದೇ ಧಾರಾವಾಹಿನೇ ನೋಡ್ತಾ ಇರ್ತಾಳೆ ನನ್ನ ಹೆಂಡ್ತಿ. ಹಾಂ ಅದೇ ಎಷ್ಟೊಂದು ಆಸೆ ಅಲ್ವಾ? ಪ್ರತಿಯೊಂದು ಜೀವನದಲ್ಲಿ ಇಂಥ ಆಸೆಗಳು ನಾವು ಕಾಣ್ತಾ ಇರ್ತೀವಿ ಸ್ನೇಹಿತರೆ. ಮತ್ತು ಇನ್ನು ಮುಂದಕ್ಕೆ ಹೋದರೆ.